ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ತುಂಬ ಜನ ಫ್ಯಾನ್ಸ್ ಕ್ರೇಜ್ ಸಿಕ್ಕಾಪಟ್ಟೆ ಇದೆ. ಸೆಲೆಬ್ರಿಟಿಗಳು ಕೂಡ ಸಿಕ್ಕಾಪಟ್ಟೆ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಏನೇ ಆಗಲಿ ಕೆಲವೊಂದಿಷ್ಟು ಒಂದು ಮೇಯ್ನ್ ಆಗಿರುವಂತಹ ಒಂದು ಪ್ರಬಲವಾಗಿರುವಂತಹ ಒಂದು ಶಕ್ತಿಯ ಒಂದು ಆಶೀರ್ವಾದ ಬಹಳ ಮುಖ್ಯ ಆಗುತ್ತೆ. ಸೊ ಯಾರ್ದು ಯಾವ ವಿಚಾರದ ಬಗ್ಗೆ ಮಾತನಾಡ್ತಿದ್ದೀನಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇಗೆ ಕೊಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದ್ರು, ಎಷ್ಟೇ ಎತ್ತರಕ್ಕೆ ಬೆಳೆದ್ರು, ಆದರೆ ಈ ಒಂದು ಶಕ್ತಿ ಬಹಳ ಮುಖ್ಯ ಆಗುತ್ತೆ. ಯಾಕಪ್ಪ ಅಂದರೆ ಈ ಶಕ್ತಿಯಿಂದನೇ ಈ ಒಂದು ಸಾಧನೆ, ದೊಡ್ಡ ವ್ಯಕ್ತಿ, ದೊಡ್ಡ ಪದವಿ, ದೊಡ್ಡ ಗೌರವ ಪಡೋದು ಈ ಒಂದು ದೊಡ್ಡ ವ್ಯಕ್ತಿಯಿಂದ ಸಾಧ್ಯ. ಸೊ ಆ ಒಂದು ವ್ಯಕ್ತಿಯ ಒಂದು ಆಶೀರ್ವಾದ ಬಹಳ ಮುಖ್ಯ. ಸೊ ವ್ಯಕ್ತಿ ವ್ಯಕ್ತಿ ಅಂತ ಹೇಳ್ತಾ ಇದ್ದೀನಲ್ಲ, ಅದು ಯಾರು ಅಲ್ಲ ವೀಕ್ಷಕರೇ. ಸತ್ಯ ಏನಂದರೆ ಹೆತ್ತವರ ಆಶೀರ್ವಾದ. ಸದ್ಯ ಗಿಲ್ಲಿ ನಟನಿಗೆ ಹೆತ್ತವರ ಆಶೀರ್ವಾದ ಬಹಳ ಮುಖ್ಯ ಆಗುತ್ತೆ. ಸೊ ಯಾರೇ ಎಷ್ಟೇ ಕೋಟಿ ಜನ ಇದ್ರೂ ಕೂಡ, ಎಷ್ಟೇ ಕೋಟಿಗಿರುವ ವ್ಯಕ್ತಿ ಸಪೋರ್ಟ್ ಮಾಡಿದ್ರು ಕೂಡ ತಂದೆ ತಾಯಿಯ ಪ್ರೀತಿ, ತಂದೆ ತಾಯಿಯ ಆಶೀರ್ವಾದ ಬಹಳ ಮುಖ್ಯ ಆಗುತ್ತೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಹೆತ್ತ ತಾಯಿಗೆ ಬಹಳ ಖುಷಿಯಾದ ವಿಚಾರ, ನನ್ನ ಮಗ ದೊಡ್ಡ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾನೆ, ದೊಡ್ಡ ಯಶಸ್ಸನ್ನು ತರ್ತಾ ಇದ್ದಾನೆ ಅನ್ನೋದು, ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಾನೆ ಅನ್ನೋದು ಹೆತ್ತ ತಂದೆ ತಾಯಿಗಳಿಗೆ ಬಹಳ ಖುಷಿಯಾಗುತ್ತೆ. ಸದ್ಯ ಇಂತಹದ್ದೇ ವಿಚಾರ ಇವತ್ತು ಗಿಲ್ಲಿ ನಟನಿಗೆ ಹೆತ್ತ ತಾಯಿ ಇವತ್ತು ಬಹಳ ಕಣ್ಣೀರಿನಲ್ಲಿ ನನ್ನ ಮಗನಿಗೆ ವೋಟ್ ಮಾಡಿ, ನನ್ನ ಮಗನನ್ನ ಗೆಲ್ಲಿಸಿ ಸಪೋರ್ಟ್ ಮಾಡಿ ಅಂತ ಹಂಗಲಾಚಿ ಬೇಡ್ಕೊಂಡಿದ್ದಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಹೆತ್ತ ತಾಯಿಯ ಪ್ರೀತಿ ಎಷ್ಟು ಒಂದು ಸುಂದರವಾಗಿರುತ್ತೆ ಅಂತ. ಗಿಲ್ಲಿ ನಟನಿಗೆ ಇಂಥ ಒಬ್ಬ ಒಳ್ಳೆಯ ತಾಯಿ ಸಿಕ್ಕಿರುವಂಥದ್ದು ಬಹಳ ಸಂತೋಷ. ಅಂತಹ ಮಗ ಕೂಡ ಒಳ್ಳೆಯ ವ್ಯಕ್ತಿಯಾಗಿದ್ದಾನೆ. ಸೊ ಇವತ್ತು ಬಿಗ್ ಬಾಸ್ ವಿನ್ನರ್ ಆಗುವುದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಏಕೆಂದರೆ ಅಷ್ಟೇ ಒಳ್ಳೆಯ ವ್ಯಕ್ತಿ, ಅಷ್ಟೇ ಸಪೋರ್ಟ್ ಕೂಡ ಗಿಲ್ಲಿ ನಟನಿಗೆ ಇದೆ. ಗಿಲ್ಲಿ ನಟನ ಬಿಟ್ಟರೆ ಬೇರೆ ಯಾರು ಕೂಡ ಈ ಬಿಗ್ ಬಾಸ್ ಟ್ರೋಫಿಗೆ ಯೋಗ್ಯ ಇರಲ್ಲ ಅಂತ ಅವರ ಅಭಿಮಾನಿಗಳೇ ತಿಳಿಸಿಬಿಟ್ಟಿದ್ದಾರೆ. ಸದ್ಯ ಇನ್ನೇನು ಒಂದು ವಾರದ ಬಳಿಕ ಬಿಗ್ ಬಾಸ್ ಟ್ರೋಫಿ ಯಾರ ಕೈ ಸೇರಲಿದೆ ಅನ್ನೋದು ಇದೀಗ ನಿರ್ಧಾರ ಆಗಲಿದೆ. ಕಿಚ್ಚ ಸುದೀಪ್ ವೀಕೆಂಡ್ ಕ್ಲಾಸ್ಗೆ ಬಂದರೆ ಗಿಲ್ಲಿಯನ್ನ ಮಾತನಾಡಿಸಿದ್ರೆ ಸಾಕು, ನಗು ನಗು ನಗು, ಅಭಿಮಾನಿಗಳಿಗೆ ನಗು. ಸೊ ಇಂತಹ ಒಬ್ಬ ಒಳ್ಳೆಯ ಕ್ಯಾರೆಕ್ಟರ್ನ ಬಿಗ್ ಬಾಸ್ ಗೆಲ್ಲಿಸಲು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಭಿಮಾನಿಗಳು. ಸೊ ಈ ಒಂದು ಮಗನನ್ನ ಗೆಲ್ಲಿಸಿ ಅಂತ ಅವರ ತಾಯಿ ಆಶೀರ್ವಾದವನ್ನು ಮಾಡಿದ್ದಾರೆ. ಕೆಲವೊಂದಿಷ್ಟು ಅಭಿಮಾನಿಗಳಿಗೆ ಸಪೋರ್ಟ್ ಮಾಡಿ ಅಂತ ಇಡೀ ಕರ್ನಾಟಕ ಜನತೆಗೆ ಬೇಡ್ಕೊಂಡಿದ್ದಾರೆ. ಸೊ ಈ ಒಂದು ಗಿಲ್ಲಿ ನಟನ ತಾಯಿಗೆ ಒಂದು ಕೋರಿಕೆಯನ್ನು ಇಷ್ಟಪಟ್ಟು ಪ್ರೀತಿಸಿ ಈ ಒಂದು ಎಲ್ಲರನ್ನ ಸಪೋರ್ಟ್ ಮಾಡಿ ಗಿಲ್ಲಿ ನಟನಿಗೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.